ಪಂಜಿಮಾದಿ panchadumavathi ಬಡಕಾಯ್ಡು ಬತ್ತಿನಂಚಿತ್ತಿನ ದೈವಿ ಶಕ್ತಿ ಪನ್ಪಿ ಪುರಪು ತನ್ನ ಬಂಟನ ಜೊತೆಟ್ ಬಾರ್ಕೂರುಡ್ದು ಹೇರೂರು ಬತ್ತದೆ. ಈಶ್ವರ ದೇವೆರಡ ಇಂಕ್ ನೆಲೆಬೋಡು, ಗುಡಿಮಾಡ ಕಟ್ಟೆರೆ ಜಾಗಬೋಡು ಪಂದು ಪನಂಡೆ. ಐಕ್ ಅಪ್ಪಣೆ ಸಿಕ್ಕಚಿ. ಅಂಚೆನೆ ದೇವರಪ್ಪಣೆದಂಚೆನೆ ಬಂಟ ಸಮೇತವಾದ ಉಪ್ಪೂರುಗು ಬತ್ತದೆ. ಉಪ್ಪೂರು ತಲತ ಶಕ್ತಿ ಸಿದ್ಧಿವಿನಾಯಕ ದೇವೇರಡ ಜಾಗಕ್ಕೆ ನುಂಡಿಗೆ. ದೇವರಪ್ಪಣೆ ಪ್ರಕಾರ ತೆನ್ಕಾಯಿ ರಾಜ್ಯದ ಸಾದಿಪತ್ತೊಂದು ಮಾಯಾದಿ ಕಲ್ಲೆ ಕರಿಯಾದಿ ಕಡಪು ಸುದೆ ದಾಂಟು ನಂಚಿತ್ತಿನ ಕಡವುಡು ಸುದೆ ದಾಂಟದು ತೆಂಕಾಯಿ ಮರ್ಗಿಲ ಬತ್ತಿನೆ. ಅಲ್ಪ ಸುದೆ ಕಡತಿನೆ ರಡ್ಡು ಜೋಡು ಊರುಲು ತೋಜುಂಡುಗೆ. ಪೆರಂಪಳ್ಳಿ kakkunje ಪನ್ಪುನಂಚಿತ್ತಿನ ಜೋಡು ಊರುಡು ಪಂಜಿಮಾದಿ ನೇರವಾದ kakkunje ಊರುಗು ಬತ್ತದೆ. ಕುದುರು ಚಾವಡಿಗೆ ಬತ್ತದೆ. ಇಲ್ಲದ ಯಜಮಾನನ ಮಿತ್ತು ದಿಟ್ಟಿ ದೀಪುಂಡುಗೆ. ಪೆರಿಯ ಬಾರಿ ಕರ್ತುಲ್ ಪಂಡ ಹಿರಿಯದನಿ. ನಡುರಾತ್ರಿ ಸುಮಾರು 3 ಗಂಟೆದ ಜಾಮ. ದನಿಕುಲು ಗಟ್ಟಿ ನಿದ್ರೆಡಿತ್ತೆರು. ದೈವ ದನಿಕುಲೆ ಪುದರೆಗೆತ್ತಲೆತ್ತಂಡೆ, ಮೂಜಿ ಸಾರಿ ಲೆತ್ತಂಡೆ. ಎಚ್ಚರ ಆಯ್ನ ದನಿಕುಲು ಏರು ಎನಲ್ಲ ಕೈನಿ ಪಂದು ಏರು ಪಂದು ಕಾರಣ ಕೆಂಡೆರಿಗೆ. ಅದ ಪಂಜಿಮಾದಿ ಎಂಕ್ ಕತ್ತಲೆಗ್ ಪೋರೆಗ್ ಸಾದಿಗ್ ಬೊಲ್ಪುದ ಅಗತ್ಯ ಉಂಡು, ಎಂಕ್ ತೂಟೆ ಬೋಡು. ಕರ್ತಲ್ರಿಗೆ ಬತ್ತಿನವು ದೈವಿ ಶಕ್ತಿ ಪಂದು ಗೊತ್ತುಚ್ಚಿ. ಏರಾ ಸಾದಿಡು ಪೋಪಿನಗಲ ಪಂಡದೆ ಜೀತದಗಲೆನ ಲೆತ್ತದು ತೂಟೆ ಕಟ್ಟದ ಕೊರ್ರೆಗ ಪಂಡೆರ್ಗೆ. ತಾರೆದ ಮಡಲದ ತೂಟೆ ಕಟ್ಟದ ಕೊರಿಯರಿಗೆ. ಅದ jumadi ಒಂಜಿ ತೂಟೆ ಯಾವುಚಿ, ಎಂಕ್ ಜೋಡು ತೂಟೆ ಬೋಡು ಪಂಡಿಗೆ. ಜೋಡು ತೂಟದ ಬೊಲ್ಪುಡು ದೈವ ಪೆರಿಯಾಬಾರಿ ಕರ್ತುಲ್ರೆಗೆ ಉದ್ದೇಶ ಮಲ್ತದ, ಯಾನ ನರಮನುಷ್ಯತ್ತೆ, ಬಡಕಾಯ್ದು ರಾಜ್ಯುಗ ಬತ್ತಿ ಮಾಯಿಕದ ಮಣಿ panchadumavathi. ಇಂಕ್ ಈ ಊರುಡು ಸಾನ ಚಾವಡಿ ಆವಡು, kola ಬಲಿ ನಡೆಯೋಡು. ಐಕಾದು ಕುದುರು ಚಾವಡಿದ ಪುಗಾರ್ತದ ಮನೆತನದ ಪಡ್ಡಾಯಿ ಮರ್ಗಿಲ್ದ ಚಾವಡಿಡೆ ಎನನು ಬಂಟ ಸಮೇತ ನಂಬೊಡು. ಯಾನು ಗಿಂಡಿದ ನೀರು ತಿಂಗಾರದ ಕುರ್ಪೊಡು ನೆಲೆಯಪ್ಪೆ. ಬಂಗದ ಸಮಯಡು ಭಕ್ತಿಡ ನೆನಪುಲೆ, ಮಾಯರೂಪುಡು ಬತ್ತು ರಕ್ಷಣೆ ಮಲ್ಪೆ ಪನ್ಪುನ ಅಭಯ ಕೊರ್ಪುಂಡುಗೆ.
ಮನದಾನಿ ಊರು ಒಟ್ಟು ಪಾಡದು ನಂಬವೆರು. ಕುದುರು ಚಾವಡಿದ ತೆನ್ಕಾಯ್ದ ಬಾಗೊಡು ಮಾದೇವಿನ ಬಲತ್ತ ಮರ್ಗಿಲ್ದ ಕುಕ್ಕುದ ಕಟ್ಟೆಡೆ daiva ಎಂಕ್ ಕಾಲಾವಧಿ ಕೋಲಗು ಗಡುವಾಡು ಬೋಡು ಪಂದ್ ನಿರ್ಣಯ ಮಲ್ಪುಂಡುಗೆ. ಮುಲ್ಪ ಕಾಲಾವಧಿಗೆ ಭಕ್ತಿಡ್ ಸೇವೆನು ಪಡೆಯೊಂದು kakkunje ಊರುನು ಕಾಪುನ ಶಕ್ತಿಯಾದ ಪಂಜಿಮಾದಿ panchadumavathi ನೆಲೆ ಉಂತುಡು.